Good morning my dears. ಬೆಲ್ಲ ಕಟ್ ಮಾಡ್ಕೊಂಡು ಏನ್ ಮಾಡೋದು ಅಂತ ಯೋಚನೆ ಮಾಡ್ಕೊಂತೀರಿ.
ಚಾ ಬೆಲ್ಲ ಚಾ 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 ಯಾಕ್ ಮಾಡ್ತಿ ಚಿಂತಿ, ನಾಲ್ಕು ದಿನದ ಸಂತಿ ಟೆನ್ಷನ್ ಬಿಟ್ಟು ಚಾ ಕುಡಿ.
ಅಂತೂ ಇಂತೂ ಚಾ ಅಂತೂ ಮಾಡೇ ಬಿಟ್ಟೆ, ಭಾಳ ಹಾಲು ಹಾಕ್ಬಿಟ್ಟೆ ಇವತ್ತು. ಹಂಗ ಬಿಸ್ಕೆಟ್ ತಗೊಂಡು ಎತ್ಕೊಂಡು ಕುಡಿದ್ರೆ ಇದ್ರ ಮಜಾ ನೆಕ್ಸ್ಟ್ ಲೆವೆಲ್ ಇತ್ತು. ಈ ಕುಕ್ಕರ್ ವಿಸಿಲ ಹೊಡೆಯಂಗಿಲ್ಲ, ಉಬ್ಲಂಗ್ ಹಾಕಿದ್ರೆ ಮೂರ್ ಗ್ಲಾಸ್ ಲೋಟ ಅಕ್ಕಿ ಹಾಕಿ ತೊಳೆದು ಈ ಬೆಳ್ಳುಳ್ಳಿ ಎರಡನೇ ಲೈನ್ ನೋಡ್ಕೊಂಡು ನೀರು ಹಾಕೊಂತ ಅಮ್ಮ ಹೇಳಿತ್ತು. ಆಮೇಲೆ ಉಪ್ಪಂತೂ ಹಾಕ್ಬಿಟ್ಟೆ. ಉಪ್ಪು ಹಾಕಿ ನೆಕ್ಸ್ಟ್ ಉಪ್ಪು ಹಾಕಿದ್ರೆ ಭಾರಿ ಟೇಸ್ಟ್ ಇರ್ತೈತ್ರಿ. ಮತ್ತೆ ಕುಕ್ಕರ್ ಬಾಯ್ ಹಾಕೊಂಡ್ಬಿಟ್ಟ ನನಗೆ ಜಂಜಾಟ. ಆಮೇಲೆ ಸ್ಟವ್ ಆನ್ ಮಾಡಿ ಅನ್ನಕ್ಕಿಟ್ಟೆ. ಆಮೇಲೆ ಒಂದು ಈ ತರ ಒಂದು ಥಾಟ್ ಇಂಡಿಯನ್ ಮದರ್ಸ್ ಕಷ್ಟ ಬರೋದ್ರಿ ನೋಡ್ರಿ, ಟ್ಯಾಲೆಂಟ್ ಹೆಂಗೈತೆ ಅಂತ ಹೇಳಿ. ಆಮೇಲೆ ಇನ್ನೊಂದು ದೊಡ್ಡದಲ್ರಿ, ತಿಂದಿದ್ದು ತೊಳೆದ ದೊಡ್ಡ ಕಷ್ಟ ನನಗೆ, ಅದ ಸಮಸ್ಯೆ. ಆಮೇಲೆ ಉಳ್ಳಾಗಡ್ಡೆ ಹೆಚ್ಚಿದ ಕಣ್ಣಂತೂ ಫುಲ್ ನೀರು, ಎರಡು ಮೂರು ಮೆಣಸಿಕಾಯಿ, ಒಂದು ಟೊಮಾಟೆ, ಆಮೇಲೆ ಕರಿಬೇವು ಮನೆ ಮುಂದೆ ಇತ್ತು, ಮೂರು ಸೇರಿ ಮಿಕ್ಸ್ ಮಾಡ್ಕೊಂಡು ಹಾಕಿ ಅದ್ರ ಜೊತೆ ಒಂದು ತಿನ್ನಕ್ಕೆ ಬಾಯಿ ಹಾಕೊಂಡ್ಬಿಟ್ಟೆ, ಮಸ್ತ್ ಅನಿಸುತ್ತೆ. ಆಮೇಲೆ ಏನಿಲ್ಲ, ಅದರೆಲ್ಲ ಸೇರಿ ಹಾಕಿ ಬಾಯಿ ಹಾಕೋ ಪ್ಲಾನ್ ಇತ್ತು. ಅವಾಗ ಕುಕ್ಕರ್ ನನ್ನ ಇನ್ನೂ ಸಿಟಿನ ಬರ್ಕೊಂಡಿಲ್ಲ. ನಾನು ಫಸ್ಟ್ ಮಾಡಿ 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 ಹೆಂಗ ಮಾಡಿ ಸಿಟಿ ತರ್ಸೇ ಬಿಟ್ಟೆ. ಅದನ್ನ ಸಿಟಿ ತರಿಸಿ ಸೈಡಿಗೆ ಆಮೇಲೆ ಬಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕೊಂಡ್ರಿ. ಎಣ್ಣೆನ ಬಿಡುವುದ ಇದರಿಂದ ಈ ಬಾಟ್ಲಿನಾಗಿಂದ ಎಣ್ಣೆ ಬಳತಿದ್ದಿಲ್ಲ. ಆಮೇಲೆ ಏನೋ ಮಾಡಿ ಹಾಕಿಬಿಟ್ಟೆ ಸಖತ್ತಾಗಿ. ನಾನು ಚಿತ್ರಾನ್ನ ರೆಡಿ ಮಾಡಿಬಿಟ್ಟೆ. ಆಮೇಲೆ ಊರು ಕಟ್ಕೊಂಡು ಮಾಡ್ಕೊಂಡು ಈ ಡೇನ ಎಂಡ್ ಮಾಡಿದೆ. Thank you.